Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಂದು ತುಂಬಾ ಚೆನ್ನಾಗಿದೆ. ನಾನು ಕೆಲವೊಂದು ಸೀಕ್ರೆಟ್ ಟಿಪ್ಸ್ಗಳನ್ನ ನಿಮಗೆ ಹೇಳ್ತೀನಿ. ಆ ಟಿಪ್ಸ್ನ ನೀವು ಫಾಲೋ ಮಾಡಿ ನಿಜವಾಗ್ಲೂ ನೀವು ಆರಾಮಾಗಿ ಮನಿನ ಸೇವ್ ಮಾಡ್ಬೋದು, ಓಕೆನಾ? ಆ ಸೀಕ್ರೆಟ್ಸ್ನ ನೀವು ಯಾರಿಗೂ ಹೇಳ್ದೇ ನೀವು ಸೇವ್ ಮಾಡಬೇಕಾಗತ್ತೆ, ಸರಿನಾ? ಓಕೆ ಬನ್ನಿ, ಹಾಗಾದರೆ ಯಾವ್ಯಾವುದದು ಟಿಪ್ಸ್ಗಳು ಅಂತ ನಾನು ನಿಮಗೆ ಹೇಳ್ಕೊಂಡು ಹೋಗ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ತಡ ಮಾಡ್ದೇ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲನೇ ಸೀಕ್ರೆಟ್ ಟಿಪ್ಸ್ ಬಂದು ನೀವು ದುಡ್ಡನ್ನು ಕೂಡಿಡೋದನ್ನ ಯಾರ ಜೊತೆನೂ ಹೇಳಬಾರ್ದು, ಸರಿನಾ? ಈವನ್ ನಿಮಗೆ ನಗು ಬರಬಹುದು, ಈವನ್ ನಿಮ್ಮ ಗಂಡಂದಿರಿಗೂ ಕೂಡ ಈ ವಿಷಯ ಗೊತ್ತಾಗಬಾರ್ದು, ಓಕೆನಾ? ಯಾಕೆ ಅಂತ ನಾನು ನಿಮಗೆ ಹೇಳ್ತೀನಿ, ಸರಿನಾ? ಸೊ ನೀವು ದುಡ್ಡನ್ನ ನೀವು ಸೇವ್ ಮಾಡ್ತಾ ಇದ್ದೀರಾ, ಎತ್ತಿ ಕೂಡಿಕ್ತಾ ಇದ್ದೀರಾ, ನೀವು ಯಾವುದೇ ಕಾರಣಕ್ಕೂ ನೀವು ಯಾರಿಗೂ ಹೇಳಬೇಡಿ. ನಾನು ಒಂದು ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೆ ಇದನ್ನು, ಸರಿನಾ? ಈ ಥರ ಯಾರಿಗೂ ಹೇಳಬೇಡಿ, ಯಾಕಂದರೆ ಕಷ್ಟ ಯಾವಾಗ ಬರುತ್ತೆ ಅಂತ ಗೊತ್ತಿರೋದಿಲ್ಲ. ಕಷ್ಟ ಬಂದಾಗ ಅವರು ನಮ್ಮನ್ನು ನಮ್ಮ ಹತ್ರ ದುಡ್ಡು ಕೇಳಿದಾಗ ನಾವು ಅವ್ರಿಗೆ ಕೊಡಲಿಕ್ಕೆ ಆಗದೇ ಇರಬಹುದು ಆ ಟೈಮಲ್ಲಿ, ಸರಿನಾ? ಎಕ್ಸಾಂಪಲ್ ಏನಪ್ಪ, ಏನಕ್ಕೆ ಆಗದೇ ಇರ್ಬೋದು ಅಂತ ಹೇಳೋದಾದರೆ, ಆ ಟೈಮಲ್ಲಿ ನಮಗೆ ಇನ್ನೊಂದೇನಾದ್ರು ಕಷ್ಟ ಬರಬಹುದು, ಇಲ್ಲ ಅಂತಂದರೆ ಅವರು ದುಡ್ಡನ್ನ ಈಸ್ಕೊಂಡು ಕೊಡ್ದೇ ಹಠ ಆಡಿಸ್ಬಿಟ್ಟು ಆಮೇಲೆ ಕೊಟ್ಟಿರೋದು ಇರ್ಬೋದು, ಇಲ್ಲ ಕೊಡ್ದೇನೇ ಇರ್ಬೋದು ಅಲ್ವಾ? ಸೊ ಹಾಗಾಗಿ ನಾನು ಅದನ್ನು ನಿಮ್ಗೆ ಆಲ್ರೆಡಿ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಹಾಗಾಗಿ ನೀವು ಯಾರಿಗೂ ಈ ವಿಷಯನ, ನೀವು ದುಡ್ಡನ್ನ ಸೇವ್ ಮಾಡ್ತಾಯಿದ್ದೀರಿ, ನಾನು ಈ ಥರ ಕೂಡಿಕ್ತಾ ಇದ್ದೀನಿ ಅಂತ ಯಾರಿಗೂ ಕೂಡ ನೀವು ಹೇಳಬಾರ್ದು. ಗಂಡಂದಿರಿಗೆ ಏನಕ್ಕೆ ಹೇಳಬಾರ್ದು ಅಂತ ನಾನು ನಿಮಗೆ ಹೇಳ್ತೀನಿ. ಯಾಕೆ ಅಂತ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಏನಾದರೂ ದಿನಸಿ ತಗೋ ಇಲ್ಲ ತರಕಾರಿ ತಗೋ ಅಂತ ದುಡ್ಡನ್ನ ನಿಮಗೆ ಕೊಟ್ಟಿರ್ತಾರೆ ಗಂಡಂದಿರು ಅಲ್ವಾ? ಸೊ ಆ ದುಡ್ಡಲ್ಲಿ ನೀವು ಸ್ವಲ್ಪ ಅಂದರೆ ಎಷ್ಟು ಬೇಕಷ್ಟು ತರಕಾರಿನ ತೊಗೊಂಡು ವೇಸ್ಟ್ ಮಾಡಬಾರ್ದು ಅಂತೇಳಿ ಅದರಲ್ಲಿ ಮಿಕ್ಕಿದ್ದನ್ನ ಉಳಿಸ್ಬಿಟ್ಟು ನೀವು ದುಡ್ಡನ್ನ ಎತ್ತಿಟ್ಕೊಂಡಿರ್ತೀರ ಅಲ್ವಾ? ಸೊ ಅವರಿಗೆ ಏನಾದರೂ ಈ ವಿಷಯ ಗೊತ್ತಾಗ್ಬಿಟ್ರೆ, ನೀವು ಇನ್ನು ನಾವು ನೀನು ಈ ಥರ ಮಾ ನಾನು ಈ ಥರ ಮಾಡ್ತಾಯಿದ್ದೀನಿ, ಈ ಥರ ನೀವು ಕೊಟ್ಟಿರೋದ್ರಲ್ಲಿ ಸ್ವಲ್ಪ ಎತ್ತಿಟ್ಕೊಳ್ತಾ ಇದ್ದೀನಿ ಅಂತ ಅವ್ರಿಗೇನಾದರೂ ವಿಷಯ ಗೊತ್ತಾದರೆ ಅವ್ರು ಏನು ಮಾಡ್ತಾರೆ ಅಂತ ಅಂದರೆ, ನಿನ್ನ ಹತ್ರನೇ ಇದೆಯಲ್ಲ, ಈಗ ನಾಳೆಗೆ ನಾಳೆಗೂ ಅದರಲ್ಲೇ ತರಕಾರಿ ತೊಗೊಂಡ್ಬಿಡು, ಈ ಥರ ಎಲ್ಲ ಹೇಳ್ತಾರೆ, ಸರಿನಾ? ಯಾಕ ಯಾಕಂದರೆ ನಮ್ಮ ಮನೆಯಲ್ಲೂ ಕೂಡ ಹಾಗೆ ನಡೆದಿದೆ, ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇರೋದು, ಸರಿನಾ? ಸೊ ಈಗ ನಿನ್ನ ಹತ್ರ ಇವತ್ತು ಉಳಿಸಿದ್ಯಲ್ವಪ್ಪ ನೀನು, ಈಗ ನಾಳೆಗೆ ಅದರಲ್ಲೇ ದುಡ್ಡು, ಅದೇ ದುಡ್ಡಲ್ಲಿ ನೀನು ತೊಗೊಂಬಿಡು, ನಾಳೆ ನಾಳೆಗೂ ತರಕಾರಿ ಆಗುತ್ತಲ್ವ ತೊಗೊಂಬಿಡು ಅಂತ ಹೇಳ್ತಾರೆ. ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ, ನೀವೆಷ್ಟು ಕೊಟ್ಟರಿ ದುಡ್ಡು ಅಷ್ಟರಲ್ಲಿ ನಾನು ತರಕಾರಿ ತೊಗೊಂಡಿದ್ದೀನಿ ಅಂತ ಹೇಳಿ ಒಂದು ಒಳ್ಳೇದಾಗೋದಕ್ಕೆ ಒಂದು ಸುಳ್ಳು ಹೇಳಿದ್ರೆ ಏನೂ ತೊಂದರೆ ಇಲ್ಲ ಅಲ್ವಾ? ಒಂದೇನೋ ಒಂದು ನಾವು ಮನಿ ಸೇವಿಂಗ್ಸ್ ಮಾಡ್ತಾಯಿದ್ದೀವಿ, ಏನೋ ಒಂದು ಸೇವಿಂಗ್ಸ್ ಮಾಡ್ತಾಯಿದ್ದೀವಿ ಅಂತಂದಾಗ ಒಂದು ಸುಳ್ಳು ಹೇಳೋದ್ರಿಂದ ನಮ್ಮ ನಮಗೆ ಏನೂ ಪ್ರಾಬ್ಲಮ್ ಅಂತೂ ಆಗೋದಿಲ್ಲ. ಯಾಕಂದರೆ ನಾವು ಒಳ್ಳೆ ಕೆಲಸ ಮಾಡಲಿಕ್ಕೋಸ್ಕರ ಸುಳ್ಳು ಹೇಳ್ತಾ ಇರೋದು ಅಲ್ವಾ? ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತ ಅಂದರೆ, ನೀವು ಕೊಟ್ಟಿರೋ ಹಣಕ್ಕೆಲ್ಲ ನಾನು ತರಕಾರಿ ಎಲ್ಲ ಕರೆಕ್ಟಾಗಿ ತೊಗೊಂಡಿದ್ದೀನಿ ಅಂತ ಒಂದು ಸುಳ್ಳು ಹೇಳಿಬಿಟ್ಟು ಆರಾಮಾಗಿ ನೀವು ಮನಿನ ಸೇವ್ ಮಾಡ್ಕೊಳ್ಳಿ, ಓಕೆನಾ? ಯಾಕಂದರೆ ಈಗ ಗಂಡಂದಿರಿಗೆ ಯಾವುದಾದ್ರೂ ಒಂದು ಟೈಮಲ್ಲಿ ದುಡ್ಡು ಇರಲ್ಲ ಅಂತ ಅಂದ್ಕೊಳ್ಳಿ, ಸರಿನಾ? ಆವಾಗ ಆ ದುಡ್ಡು ಅಟ್ಲೀಸ್ಟ್ ಹೆಲ್ಪ್ ಆಗುತ್ತೆ ಅವರಿಗೆ. ನಾವು ಅವರು ದುಡ್ಡಿಲ್ಲದೆ ಒದ್ದಾಡ್ತಾ ಇರಬೇಕಾದ್ರೆ ತೊಗೊಳ್ಳಿ ದುಡ್ಡು ಈ ಥರ ಇದೆ ಅಂತ ಕೊಟ್ಟಾಗ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಜೊತೆಗೆ ಆ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ. ಅವರು ಮೆಂಟಲಿ ಫುಲ್ಲು ಒಂಥರ ಅಪ್ಸೆಟ್ ಆಗಿಬಿಟ್ಟಿರ್ತಾರೆ, ಆ ಅಪ್ಸೆಟ್ಟಿಂದ ಕೂಡ ಹೊರಗಡೆ ಬರ್ತಾರೆ, ಓಕೆನಾ? ಸೊ ಅವ್ರಿಗೆ ದುಡ್ಡು ಕೊಡಬೇಕು ಅಂತ ಅಂದ್ಬಿಟ್ಟು ನೀವು ಕೂಡಿಕೆ ಅಂತ ನಾನು ಹೇಳ್ತಾ ಇಲ್ಲ, ಹೇಳ್ತಾ ಇರೋದು ನಾನು. ಈ ಥರ ಏನಾದ್ರು ಒಂದು ಪ್ರಾಬ್ಲಮ್ ಬಂದೇ ಬರುತ್ತಲ್ವ. ಈಗ ಗಂಡಂದಿರಿಗೆ ಬಂದರೆ ಈ ಥರ ನೀವು ಕೊಡೋದ್ರಲ್ಲಿ ನಾನು ಸ್ವಲ್ಪ ಸ್ವಲ್ಪ ಉಳಿಸ್ಬಿಟ್ಟು ನಾನು ಈ ಥರ ಎತ್ತಿಟ್ಬಿಟ್ಟು ನಾನು ನಿಮಗೆ ಕೊಡ್ತಾ ಇರೋದು ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಹಾಗೆಯೇ ಅವರು ಕೂಡ ನೆಕ್ಸ್ಟ್ ಟೈಮ್ ಅದನ್ನು ಕೇಳಲಿಕ್ಕೆ ಬರೋದಿಲ್ಲ, ಓಕೆನಾ? ಏನೋ ಒಂದು ಸೇವಿಂಗ್ ಮಾಡ್ತಿದ್ದಾಳೆ ಬಿಡು ಅಂತ ಏನೋ ಒಂದು ಇದು ಮಾಡ್ತಾರೆ, ಓಕೆನಾ? ಸೊ ನಾನು ಕೂಡ ಹಾಗೆ ಮಾಡ್ತಾಯಿದ್ದೆ, ಅದಕ್ಕೆ ನಾನು ನಿಮಗೆ ಹೇಳಿದ್ದಷ್ಟೇ, ಓಕೆನಾ? ಸೊ ಈ ಟಿಪ್ಸ್ ಕೂಡ ನಿಮಗೆ ಇದನ್ನು ಸೀಕ್ರೆಟಾಗಿ ನೀವು ಮೇಂಟೈನ್ ಮಾಡಬೇಕಾಗತ್ತೆ. ಹೇಳಬೇಡಿ, ಯಾರಿಗೂ ಹೇಳಬಾರ್ದು. ನಿಮಗೆ ಎಷ್ಟೇ ಕ್ಲೋಸ್ ಇರಲಿ, ಯಾವುದೇ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಷನ್ ಆಗಿರ್ಬೋದು, ನಿಮ್ಮಮ್ಮ, ಅಪ್ಪ, ಅಕ್ಕ, ಅಣ್ಣ, ತಂಗಿ, ತಮ್ಮ, ಹಸ್ಬೆಂಡ್, ಯಾರಿಗೂ ಕೂಡ ನೀವು ಹೇಳಬಾರ್ದು, ಸರಿನಾ? ಸೊ ಫ್ರೆಂಡ್ಸ್, ಇದು ಮದ್ದು ಇದು ಮೊದಲೇ ಸೀಕ್ರೆಟ್ ಟಿಪ್ಸ್, ಓಕೆನಾ? ಸೊ ಇನ್ನು ಸೆಕೆಂಡ್ ಟಿಪ್ಸ್ ಬಂದು ನಿಮಗೆ, ನೀವು ಹಣನ ಮನೆಯಲ್ಲಿ ಇಡಬೇಡಿ ದಯವಿಟ್ಟು, ಓಕೆನಾ? ಎಷ್ಟು ಬೇಕೋ ಅಷ್ಟು. ನೀವೀಗ ಸೇವಿಂಗ್ ಮಾಡಿರ್ತೀರಾ, ಈಗ ಒಂದು ತ್ರೀ ತೌಸಂಡ್ ಸೇವ್ ಮಾಡಿರ್ತೀರಾ ಅಂತ ಅಂದ್ಕೊಳ್ಳಿ, ಓಕೆನಾ? ಒಂದು ಟೂ ತೌಸಂಡ್ ನೀವು ನಿಮ್ಮ ಅಕೌಂಟಿಗೆ ಹಾಕ್ಕೊಳ್ಳಿ, ಸರಿನಾ? ಇನ್ನು ಒನ್ ತೌಸಂಡ್ ಎಮರ್ಜೆನ್ಸಿಗೆ ಅಂತ ಮನೆಯಲ್ಲಿ ಇಟ್ಟಿರಿ, ಸರಿನಾ? ಸೊ ಎರಡು ಸಾವಿರ ನಿಮಗೆ ಅಕೌಂಟಲ್ಲಿರುತ್ತೆ, ಒಂದು ಸಾವಿರ ನಿಮಗೆ ಮನೆಯಲ್ಲಿ ಇರುತ್ತೆ. ಅಕಸ್ಮಾತ್ ಏನಕ್ಕೆ ಈ ಥರ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಿಮಗೆ ಅಕಸ್ಮಾತ್ ಎಲ್ಲಾದರೂ ಹೊರಗಡೆ ಹೋಗ್ತೀರಾ ಅಂತ ಅಂದ್ಕೊಳ್ಳಿ. ಈಗ ಒಂದು ಸಾವಿರ ರೂಪಾಯಲ್ಲಿ ನೀವು ಒಂದು ಸಾವಿರ ರೂಪಾಯಿನ ತೊಗೊಂಡೋಗೋದು ಬೇಡ ಅಂದ್ಬಿಟ್ಟು ಒಂದು ಐನೂರು ರೂಪಾಯಿನ ಎತ್ಕೊಂಡು ಹೋಗ್ತೀರಾ, ಇರಲಿ ಎಮರ್ಜೆನ್ಸಿಗೆ ಅಂತ. ನೀವು ಹೊರಗಡೆ ಹೋದಾಗ ನಿಮಗೆ ಏನಾದರೂ ಒಂದು ಪ್ರಾಬ್ಲಮ್ಸ್ ಏನಾದರೂ ಆಯಿತು ಅಂತ ಅಂದ್ಕೊಳ್ಳಿ, ಸಡನ್ನಾಗಿ ಏನೋ ಒಂದು ಆಗೋದು ಬೇಡ, ಏನೋ ಒಂದು ಸಡನ್ನಾಗಿ ಪ್ರಾಬ್ಲಮ್ಸ್ ಬಂತು ಅಂದಾಗ ನಿಮಗೆ ನಿಮ್ಮ ಅಕೌಂಟ್, ನಿಮ್ಮ ಕೈಯಲ್ಲಿ ಕ್ಯಾಶ್ ಇರೋದಿಲ್ಲ. ಆವಾಗ ನಾವು ಬೇರೆಯವ್ರನ್ನೆಲ್ಲ ಕಾಲ್ ಮಾಡಿಬಿಟ್ಟು ಈ ಥರ ಆಗ್ಬಿಟ್ಟಿದೆ ಪ್ರಾಬ್ಲಮ್ಮು, ಅರ್ಜೆಂಟ್ ಅಮೌಂಟ್ ಬೇಕು ಹಾಕು ಹಾಕು ಅಂತ ಬೇಡ್ಕೊಳ್ಳೋಕ್ಕಿಂತ ಅಟ್ಲೀಸ್ಟ್ ನಮ್ಮ ಅಕೌಂಟಲ್ಲಿ ನಮ್ಮ ಅಕೌಂಟಲ್ಲಿ ಅಮೌಂಟ್ ಇದ್ದರೆ ನಮ್ಮ ಮೊಬೈಲಲ್ಲೇ ನಾವು ಎಲ್ಲನೂ ಇದು ಮಾಡ್ಕೊಳ್ಬೋದು ಅಲ್ವಾ? ಆ ಪ್ರಾಬ್ಲಮ್ಮು ಆ ಮೊಬೈಲಲ್ಲೇ ಹಣ ಇರೋದ್ರಿಂದ ಅಲ್ಲಿಗೆ ಆ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ, ಸರಿನಾ? ಸೊ ನೀವೇನು ಮಾಡಬೇಕು ಅಂತ ಅಂದರೆ, ನಿಮ್ಮ ಹತ್ರ ಇರೋ ಅಮೌಂಟನ್ನು ಸ್ವಲ್ಪ ಒಂದು ಸೆವೆಂಟಿ ಪರ್ಸೆಂಟಷ್ಟು ನೀವು ಬ್ಯಾಂಕಿಗೆ ಹಾಕ್ಕೊಳ್ಳಿ, ಇನ್ನು ತರ್ಟಿ ಪರ್ಸೆಂಟಷ್ಟು ನಿಮ್ಮ ಹತ್ರ ಕ್ಯಾಶ್ನ ಇಟ್ಕೊಳ್ಳಿ, ಸರಿನಾ? ಈ ಟಿಪ್ಸ್ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ, ಓಕೆನಾ? ಇನ್ನು ನೆಕ್ಸ್ಟ್ ಟಿಪ್ ಹೇಳೋದಾದರೆ ಫ್ರೆಂಡ್ಸ್, ಮನೆಯಲ್ಲಿ ಆದಷ್ಟು ನೀವು ಈಗ ಕೈಗೆ ಸಿಕ್ಕ ಥರ ನೀವು ಎಲ್ಲೂ ದುಡ್ಡನ್ನ ಇಡಬೇಡಿ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ, ನಾನು ಕೂಡ ಹಾಗೆ ಮಾಡಿದ್ದೀನಿ ಎಷ್ಟೊಂದು ಸಲ. ಏನೋ ಕೆಲಸ ಎಮರ್ಜೆನ್ಸಿ ಎಮರ್ಜೆನ್ಸಿ ಅಂದ್ಕೊಂಡು ದುಡ್ಡನ್ನ ಅಲ್ಲಿ ಬಿಸಾಕೋದು, ಇಲ್ಲಿ ಬಿಸಾಕೋದು, ಮೀನ್ಸ್ ಅಲ್ಲಿ ಇಡೋದು, ಇಲ್ಲಿ ಇಡೋದು, ಎಲ್ಲೆಲ್ಲೋ ಇಡೋದು, ಆಮೇಲೆ ನೆನಪೇ ಆಗಲ್ಲ ನನಗೆ. ನಾನು ಏನು ಮಾಡಿದ್ದೀನಿ ಅಂತ ಅಂದರೆ, ಎಷ್ಟೊಂದು ಕಡೆ ದುಡ್ಡನ್ನ ಇಟ್ಬಿಟ್ಟಿರ್ತೀನಿ, ಆಮೇಲೆ ಏನೋ ಏನೋ ಒಂದು ಹುಡ್ಕಕ್ಕೆ ಹೋದಾಗ ನನಗೆ ಅದು ದುಡ್ಡು ಸಿಗುತ್ತೆ, ಸರಿನಾ? ಆ ಥರ ಕೂಡ ಮಾಡಿದ್ದೀನಿ. ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ, ಒಂದು ಜಾಗನ ನೀವು ಫಿಕ್ಸ್ ಮಾಡ್ಕೊಳ್ಳಿ. ನೀವು ಕಿಚನಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ, ಕಿಚನಲ್ಲಿ ಆವಾಗಿನ ಕಾಲದಲ್ಲೆಲ್ಲ ಅಮ್ಮಂದಿರೆಲ್ಲ ಫುಲ್ಲು ಸಾಸಿವೆ ಡಬ್ಬ ಅಂತೆ, ಇಲ್ಲ ಅಂತಂದರೆ ಏನಾದರೂ ರೇಷನ್ ಡಬ್ಬ ಅಂತೆ, ಇಲ್ಲ ಅಕ್ಕಿ ಒಳಗಡೆ ದುಡ್ಡನ್ನ ಔಸಿಡ್ತಾಯಿದ್ರು. ನಮ್ಮಮ್ಮನೂ ಕೂಡ ಹಾಗೆ ಮಾಡ್ತಾಯಿದ್ರು. ಅದಕ್ಕೆ ನಾನು ನಿಮಗೆ ಹೇಳಿದ್ದು, ಎಲ್ಲ ಒಳಗಡೆ ಅಂದರೆ ಅಕ್ಕಿ ಒಳಗಡೆ ಆಗಿರಬಹುದು, ಕಾಳುಗಳ ಒಳಗಡೆ ಆಗಿರ್ಬೋದು, ಈ ಥರ ಎಲ್ಲ ದುಡ್ಡನ್ನ ಸೇವ್ ಮಾಡ್ತಾಯಿದ್ರು ಅಲ್ವಾ? ಸೊ ನೀವೇನು ಮಾಡಬೇಕು ಅಂತಂದರೆ, ನೀವು ಅಲ್ಲಿ ಇಲ್ಲಿ ದುಡ್ಡನ್ನ ಇಡೋಕ್ಕಿಂತ ನೀವು ಕಿಚನಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಅಲ್ಲೇ ಯಾವ್ದಾದ್ರು ಒಂದು ಡಬ್ಬಕ್ಕೆ ಹಾಕ್ಬಿಟ್ಟು ಎತ್ತಿಡಿ. ಆಮೇಲೆ ಬೇಕಾದ್ರೆ ನೀವು ಎತ್ತಿಟ್ಕೊಳ್ಬಹುದು. ಇಲ್ಲ ನೀವು ಅಲ್ಲೇ ಅದೇ ಡಬ್ಬದಲ್ಲಿ ಸೇವ್ ಮಾಡ್ತೀನಿ ಅಂದರೆ ಕೂಡ ನೀವು ಅಲ್ಲೇ ಸೇವ್ ಕೂಡ ಮಾಡಬಹುದು, ಓಕೆನಾ? ಸೊ ನಾನು ಕೂಡ ಹಾಗೆ ಮಾಡ್ತಾಯಿದ್ದೆ ಮುಂಚೆ. ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಇಟ್ಬಿಡ್ತಿದ್ದೆ, ಆಮೇಲೆ ಸಿಕ್ಕಿದಾಗ ತೆಗೆದ್ಬಿಟ್ಟು ಬೇರೆ ಕಡೆ ಎತ್ತಿಟ್ಕೊಳ್ತಾ ಇದ್ದೆ. ಸೊ ನಾನು ಹೀಗೇನು ಮಾಡ್ತೀನಿ ಅಂತಂದರೆ, ಎಷ್ಟೇ ಎಮರ್ಜೆನ್ಸಿ ಇದ್ದರೂ ಏನಿದ್ರು ಅಷ್ಟೇ, ನಾನು ಕಿಚನಲ್ಲೇ, ನನ್ನ ಕಿಚನ್ ಬಿಟ್ಟರೆ ನಾನು ಇನ್ನೆಲ್ಲೂ ಬೇರೆ ಕಡೆ ಅಮೌಂಟನ್ನು ಇಡೋದಿಲ್ಲ, ಓಕೆನಾ? ಸೊ ಕಿಚನಲ್ಲಿ ಯಾವುದಾದ್ರೂ ಒಂದು ಬಾಕ್ಸಲ್ಲಿ ಇಟ್ಟಿರ್ತೀನಿ. ಆಮೇಲೆ ಬೇಕಾದರೆ ಅದನ್ನು ಆ ಬಾಕ್ಸೆಲ್ಲ ಫಿಲ್ ಆದಮೇಲೆ ಬೇಕಾದ್ರೆ ನಾನು ಅದನ್ನು ತೊಗೊಬಂದು ಬೇರೆ ಕಡೆ ಎತ್ತಿಟ್ಕೊಳ್ತೀನಿ, ಸರಿನಾ? ಇಲ್ಲ ಅಂತಂದರೆ ಉಂಡಿಗಾದರೂ ನೀವು ಡೈರೆಕ್ಟಾಗಿ ಅದನ್ನು ತಂದ್ಬಿಟ್ಟು ಹಾಕ್ಬಿಡ್ಬಹುದು. ಉಂಡಿಗೆ ಹಾಕೋಕ್ಕೆ ಆಗ್ತಾಯಿಲ್ಲ ಅಂದರೆ, ಉಂಡಿಗೆ ಹಾಕೋಕ್ಕೆ ಸ್ವಲ್ಪ ಟೈಮ್ ಬೇಕಲ್ವ, ಆ ನೋಟೆಲ್ಲ ಫುಲ್ಲು ಮಡಚಿ ಅದನ್ನು ಒಳಗಡೆಗೆ ಹಾಕೋಕ್ಕೆಲ್ಲ ಟೈಮ್ ಬೇಕು, ಅಷ್ಟು ನಮಗೆ ಟೈಮ್ ಇಲ್ಲ ಅಂತ ಅನ್ನೋರು ನೀವು ನಿಮ್ಮ ಕಿಚನಲ್ಲೇ ಯಾವುದಾದ್ರೂ ಒಂದು ಬಾಕ್ಸಲ್ಲಿ ಇಟ್ಕೊಳ್ಳಿ. ಆಮೇಲೆ ಟೈಮ್ ಸಿಕ್ಕಿದ್ಮೇಲೆ ಅದನ್ನು ತೆಗೆದ್ಬಿಟ್ಟು ಉಂಡಿಗೆ ನೀವು ಹಾಕ್ಕೊಳ್ಬಹುದು, ಸರಿನಾ? ಈ ಟಿಪ್ಸ್ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇನ್ನು ನೆಕ್ಸ್ಟು ಸೀಕ್ರೆಟ್ ಟಿಪ್ಸ್ ಹೇಳೋದಾದರೆ, ನಾನು ಏನು ಹೇಳ್ತೀನಿ ಅಂತಂದರೆ, ನೀವು ಆದಷ್ಟು ಹಣನ ಗ್ರಾಸರೀಸಲ್ಲೆಲ್ಲ ಉಳಿಸಿ ಉಳಿಸ್ಬಿಟ್ಟು ನೀವು ಅಟ್ಲೀಸ್ಟು ಈಗಿನ ಇದರಲ್ಲಂತೂ ಗೋಲ್ಡ್ ರೇಟ್ ಜಾಸ್ತಿ ಇದೆ ಅಲ್ವಾ? ಸೊ ನನ್ನ ಪ್ರಕಾರ ನೀವು ಗೋಲ್ಡಿಗೆ ಇನ್ವೆಸ್ಟ್ ಮಾಡೋದು ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಸುಮ್ಮನೆ ಅನ್ನೆಸೆಸರಿಯಾಗಿ ಮನೆಗೆ ಅದು ತೊಗೊಳ್ಳೋದು ಇದು ತೊಗೊಳ್ಳೋದು ಎಲ್ಲ ದಯವಿಟ್ಟು ಮಾಡ್ಲಿಕ್ಕೆ ಹೋಗಬೇಡಿ. ನಾನು ಹಾಗೆ ಮಾಡ್ತಾಯಿದ್ದೆ. ತುಂಬಾ ನಾನು ಎಷ್ಟು ಇನ್ವೆಸ್ಟ್ ಮಾಡ್ತಿದ್ದೆ ಅಂದರೆ, ಸುಮ್ಮನೆ ಡೆಕೋರೇಷನ್ ಐಟಮ್ಸ್ ಎಲ್ಲ ತರಿಸ್ಕೊಳ್ಳೋದು ಮಾಡೋದು ಎಲ್ಲ ಫುಲ್ಲು ಫಿಲ್ ಮಾಡಿಬಿಡೋದು, ಆ ಥರ ಎಲ್ಲ ಮಾಡ್ತಾಯಿದ್ದೆ. ನನ್ನ ಹಸ್ಬೆಂಡ್ ಎಷ್ಟು ಹೇಳಿದ್ರು ನಾನು ಅಂದರೆ ನನಗೆ ಬೇಕು ಈ ಥರ ಮನೆಗೆಲ್ಲ ಸುಮ್ಮನೆ ಖಾಲಿ ಖಾಲಿ ಇರುತ್ತೆ ಅಂತ ನಾನು ಅದನ್ನು ತರಿಸ್ಕೊಳ್ತಿದ್ದೆ. ಬಟ್ ಇವತ್ತಿನ ದಿನ ನಿಜವಾಗ್ಲೂ ಅನ್ನಿಸ್ತಾ ಇದೆ, ಅದೇ ದುಡ್ಡನ್ನ ತೊಗೊಂಡೋಗ್ಬಿಟ್ಟು ನಾನು ಗೋಲ್ಡಿಗೆ ಹಾಕಿದ್ದಿದ್ದರೆ ಅಟ್ಲೀಸ್ಟ್ ನಮಗೆ ನಮ್ಮ ಕಷ್ಟಕ್ಕಾದರೂ ಗೋಲ್ಡ್ ಇರ್ತಿತ್ತು, ಜೊತೆಗೆ ನಮ್ಮ ಹತ್ರನೂ ಗೋಲ್ಡ್ ಇರ್ತಿತ್ತು ಅಂತ ಇವತ್ತು ನನಗೆ ಅನಿಸುತ್ತೆ. ಬಟ್ ಏನು ಮಾಡ್ತೀರಾ, ಮನೆಗೆ ಬೇಸಿಕ್ಸ್ ಥಿಂಗ್ಸ್ಗಳು ಬೇಕೇ ಬೇಕಲ್ವಾ? ಸುಮ್ಮನೆ ಖಾಲಿ ಖಾಲಿ ಮನೆಯೆಲ್ಲ ಬಿಡ್ಲಿಕ್ಕಂತೂ ಆಗೋದಿಲ್ಲ. ನಮ್ಗೆ ಏನು ಬೇಕು ಅದನ್ನು ನಾವು ನೆಸೆಸಿಟಿ ಇದೆಯಾ ಅಷ್ಟೇ, ನೆಸೆಸಿಟಿ ಇದ್ದರೆ ಮಾತ್ರ ನಾವು ಅದನ್ನು ತೊಗೊಳ್ಬೇಕು. ಹಾಗಾಗಿ ಗೋಲ್ಡ್ ಸ್ಕೀಮ್ನ ನೀವು ಅಂದರೆ ಎಲ್ಲ ಗೋಲ್ಡ್ ಶಾಪಲ್ಲೂ ನಿಮ್ಗೆ ಗೊತ್ತಿರೋ ಕಡೆ, ಓಕೆನಾ, ನಿಮ್ಗೆ ಗೊತ್ತಿರೋ ಕಡೆ ಹೋಗ್ಬಿಟ್ಟು ನೀವು ಗೋಲ್ಡ್ ಸ್ಕೀಮ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ಕೂಡ ನೀವು ಯಾರಿಗೂ ಹೇಳಬೇಡಿ, ಸರಿನಾ? ಒಂದೊಂದು ಸಲ ಏನಾಗ್ಬಿಡುತ್ತೆ ಅಂತ ಅಂದರೆ ಜನಗಳು ಕಣ್ಣು ಸರಿ ಇರಲ್ಲ ಅಂತಲೇ ಹೇಳ್ಬಹುದು, ಸರಿನಾ? ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಜನಗಳದ್ದು ಕಣ್ಣು ಸರಿ ಇರೋದಿಲ್ಲ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ, ನೋಡಪ್ಪ ಅವಳು ಹೆಂಗೆ ಸೇವಿಂಗ್ ಮಾಡ್ತಾವಳೆ, ಗೋಲ್ಡ್ ಚೀಟಿ ಹಾಕೊಂಡವಳಂತೆ, ಗೋಲ್ಡಿಗೆ ಈ ಥರ ದುಡ್ಡು ಕಟ್ತಾವಳಂತೆ, ಈ ಥರ ಗೋಲ್ಡ್ ಮಾಡಿಸ್ಕೊತಾವಳವಳು ನೋಡು ಎಷ್ಟು ಇದು ಮಾಡ್ತಾವಳವಳು ಅಂತ ಒಂಥರ, ಅಂದರೆ ಅದು ಕಣ್ಣು ಬೀಳದೆ ಆಗಿರಬಹುದು, ಇಲ್ಲ ಅಂತಂದರೆ ಅಯ್ಯೋ ಅನ್ನೋದು ಆಗಿರಬಹುದು. ಅದು ನಮ್ಗಳಿಗೇನಾದ್ರು ತಟ್ಟಿದ್ರೆ ಮಾತ್ರ ನಾವು ಒಂದು ರೂಪಾಯಿನೂ ಕೂಡ ನಾವು ಏನು ಸೇವ್ನ ಮಾಡಲಿಕ್ಕಂತೂ ಆಗೋದಿಲ್ಲ, ಓಕೆನಾ? ಹಾಗಾಗಿ ನೀವು ಗೋಲ್ಡ್ ಚೀಟಿನೂ ಕೂಡ ನೀವು ಸೀಕ್ರೆಟಾಗಿ ನೀವು ಅದನ್ನು ಕೂಡ ನೀವು ಮೇಂಟೈನ್ ಮಾಡಬೇಕು. ಗೋಲ್ಡ್ ಚೀಟಿನ ಹಾಕೊಳ್ಳೋದು, ಗೋಲ್ಡ್ನ ಕಟ್ಕೊಂಡು ಹೋಗೋದು. ಆಮೇಲೆ ಬೇಕಾದರೆ ಗೋಲ್ಡ್ ಚೀಟಿ ಎಲ್ಲ ಕಂಪ್ಲೀಟ್ ಆದಮೇಲೆ ನೀವು ಗೋಲ್ಡ್ನ ತೊಗೊಳ್ತೀರಲ್ಲ, ತೊಗೊಂಡಾಗ ಬೇಕಾದರೆ ನೀವು ಆರಾಮಾಗಿ ನಾನು ಈ ಥರ ಸೇವ್ ಮಾಡಿದ್ದೆ, ಅದರಲ್ಲಿ ನಾನು ತೊಗೊಂಡೆ ಅಂತ ನೀವು ಆವಾಗ ಹೇಳ್ಕೊಬೋದು, ಏನೂ ತೊಂದರೆ ಇಲ್ಲ, ಸರಿನಾ? ಹಾಗಾಗಿ ನೀವು ಗೋಲ್ಡ್ ಚೀಟಿನ ಸ್ಕೀಮ್ನ ಹಾಕ್ಕೊಂಡು ಅದನ್ನು ಸೀಕ್ರೆಟ್ ಆಗಿ ನೀವು ಮೇಂಟೈನ್ ಮಾಡಬೇಕಾಗತ್ತೆ, ಸರಿನಾ? ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ನನಗೆ ಎಷ್ಟು ಗೊತ್ತು, ಹಾಗೆಯೇ ನಾನು ಏನೇನೋ ಮಾಡ್ತಾಯಿದ್ದೀನಿ ಅದನ್ನು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಅಷ್ಟೇ, ಸರಿನಾ? ಸೊ ಬೇರೆದೆಲ್ಲ ಎಕ್ಸ್ಟ್ರಾ ನಾನು ಮಾಡದೇ ಇರೋದೆಲ್ಲ ನಾನು ಏನು ಹೇಳೋಕ್ಕೋಗಲ್ಲ, ನಾನು ಏನು ಮಾಡ್ತಿದ್ದೀನಿ ಅದನ್ನು ನಾನು ನಿಮಗೆ ಶೇರ್ ಮಾಡಿದೆ. ಈ ಸೀಕ್ರೆಟ್ ಟಿಪ್ಸ್ಗಳು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ, ಓಕೆನಾ? ಯೂಸ್ಫುಲ್ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವೀಡಿಯೋಸ್ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ಓಕೆನಾ? ಈ ಟಿಪ್ಸ್ಗಳು ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ, ನನಗೂ ಖುಷಿಯಾಗುತ್ತೆ. ಅಂದರೆ ಏನೋ ಒಂಥರ ನಾನು ಈ ಥರ ಮಾಡ್ತಾ ಇರೋದ್ರಿಂದ ನಿಮಗೂ ಅದನ್ನು ಶೇರ್ ಮಾಡಿದೆ. ಇನ್ನೂ ಬೇರೆ ಬೇರೆ ಇದ್ದಾವೆ, ನಾನು ನಿಮಗೆ ನೆಕ್ಸ್ಟು ನೆಕ್ಸ್ಟು ವೀಡಿಯೋಗಳಲ್ಲಿ ನಾನು ನಿಮಗೆ ಹೇಳ್ಕೊಂಡು ಹೋಗ್ತೀನಿ ಏನೇನು ಅಂತ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.